ಬರೀ ಒಂದ್ ಅರ್ಧ ಗಂಟೆ ಹೊಡೆದ್ರ ನೀರೇ ಬರಲ್ರಿ ಅದ್ರಾಗನು.
ಅದು ಕಡಿಮೆ ಆಗ್ಬಿಡ್ತದೆ ಆಟೋಮೆಟಿಕ್. ಏನ್ ಬೇಕು?
ನೀರು ಕುಡ್ದ ಟಾಕಿ ತೊಳೆದಿಲ್ಲ, ಏನಿಲ್ಲ, ಬರೀ ನೀರು ಕುಡ್ದು ಕೇಸಿ ನಮ್ದು ಒಣ ಬರಕತ್ತದ್ರಿ.
ಕಾಸಿಲ್ಲ, ಏನಿಲ್ಲ. ಒಂದ್ ಕಣ್ಣಿಗೆ ಸುಣ್ಣ, ಒಂದ್ ಕಣ್ಣಿಗೆ ಇದು ಮಾಡ್ಯಾರ.
ಎಂಟೊಂಬತ್ತು ತಿಂಗಳಿಂದ ಐತಿ ಸರ್, ನೀರೇ ಇಲ್ಲ.
ಬೇಕೇ ಬೇಕು. ಏನ್ ಬೇಕು ಬೇಕು? ಏನ್ ಬೇಕು? ಬೇಕೇ ಬೇಕು. ಏನ್ ಬೇಕು? ಬೇಕೇ ಬೇಕು. ಏನ್ ಬೇಕು? ಏನ್ ಬೇಕು? ಏನ್ ಬೇಕು? ಏನ್ ಬೇಕು? ಬೇಕೇ ಬೇಕು. ಏನ್ ಬೇಕು? ಏನ್ ಬೇಕು? ಬೇಕೇ ಬೇಕು. ಏನ್ ಬೇಕು? ಬೇಕೇ ಬೇಕು. ಏನ್ ಬೇಕು? ಏನ್ ಬೇಕು? ನೀರನ್ನ ಹೊರಗೆ ಶಿಫ್ಟ್ ಮಾಡಿ ಮತ್ತೆ ಅದು ಮಾಡಂಗೆ ವ್ಯವಸ್ಥೆ ಮಾಡ್ಸಮ್ಮ. ಆಮೇಲೆ ಜಾಲಿ ಮಾಡಿಸ್ಕೊಡಮ್ಮ ಇದು. ಯಾಕಂದ್ರೆ ಏನು ಕೋಳಿ ಪಿಳಿ ಏನು ಬುಳ್ಳಿ ಮಾಡಲಿ ಜಾಲಿ ಹಾಕ್ಸ್ರೆ ಏನತ್ತದ, ಇಲ್ಲೇ ಬಂದು ವೆಲ್ಡಿಂಗ್ ಮಾಡ್ಕೇಸಿ ಜಾಲಿ ಕೂಡ್ಸಿರಂದ್ರೆ ನಿಮ್ಗೆ ಅನುಕೂಲ ಆಗ್ತದೆ. ಇದು ಯಾಕಂದ್ರೆ ನೀರು ನೀರು ಇದು ಮಾಡೋದು ಬೇಡ, ಸಾಫ್ ಮಾಡ್ಸೋಣ. ಐಲೇನ್ ಐತಿ ಇದೆಲ್ಲ ತೆಗಿತಾರೆ ಅವ್ರ ಕಡೆಯಿಂದ. ತೆಗೆದ ಮ್ಯಾಕ ಮತ್ತೆ ಜಾಲಿ ಹಾಕ್ಸ್ಬಿಟ್ಟು ಮತ್ತೆ ಅದು ಜಾಲಿ ಹಿಂಗೆ ತೆಗಿಲಕ್ಕ ಮಾಡ್ಲಕ್ ಮಾಡೋದು, ಕೊಡ ತಕೋಟಿಗೆ ಓಪನ್ ಮಾಡೋದು, ಮತ್ತೆ ಮುಚ್ಚಿಬಿಡೋದು. ಕೋಳಿ ಗಿಳಿ ಏನು ಬಿಡಂಗಿಲ್ಲ, ಆ ಟೈಪ್ ಮಾಡ್ಸಿ. ಹಾಂ, ಇದಕ್ಕೆ ಹೊಡ್ಕೊಂಡ್ ತುಂಬ್ಕೋಬೇಕು.
ಅದನ್ನು ಬರೀ ಒಂದ್ ಅರ್ಧ ಗಂಟೆ ಹೊಡೆದ್ರ ನೀರೇ ಬರಲ್ರಿ ಅದ್ರಾಗನು.
ಅದು ಕಡಿಮೆ ಆಗ್ಬಿಡ್ತದೆ ಆಟೋಮೆಟಿಕ್.
ಆಟೋಮೆಟಿಕ್ ಏರ್ ಹಿಡ್ದು ಅದಕ್ಕೆ ಅರ್ಧ ಗಂಟೆದಾಗ ನೀರೇ ಬರಲ್ಲ.
ಒಂದಿಬ್ರು ಮನೆಯವ್ರು ತಗೊಂತಾರ, ಹುಡುಗರು ತಗೋಲ್ಲ.
ಹಾ ಒಂದ್ ಹತ್ತು ಕೊಡ ನೀರ್ ಬರ್ಬೇಕಾದ್ರೆ ಭಾಳ ಕಷ್ಟ ಆಗುತ್ತೆ.
ಹಾ, ರೈಟ್.
ಎಂಟೊಂಬತ್ತು ತಿಂಗಳಿಂದ ಐತಿ ಸರ್, ನೀರೇ ಇಲ್ಲ. ಕುಡಿಯೋಕೆ ನೀರಿಲ್ಲ, ಟಾಕಿ ಕ್ಲೀನ್ ಇಲ್ಲ, ಫುಲ್ಲು ಗಲೀಜು. ಕುಡ್ದು ಕುಡ್ದು ದಣು ಬಂದ್ಗೇಸಿನ ಹಾಸ್ಪಿಟ್ಲಿಗೆ ಹೋಗಿ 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 ಸಾಕಾಗ್ಯದ. ಕೆಲ್ಸಕ್ಕೆ ಹೋಗಕ್ಕೂ ಕೆಲಸ ಇಲ್ಲಿಂದ ಜಿ ಪಿ ಎಸ್ ಕೊಟ್ಟು ಅಲ್ಲಿ ಬರಲ್ಲ, ಯಾವುದಕ್ಕೇನು ಯೂಸೇ ಇಲ್ಲ. ಫಸ್ಟ್ ನೀವು ಬಂದ್ಗೇಸಿಂದ ಇಲ್ಲಿ ಕ- ಅದನ್ನ ಏನದ ವ್ಯವಸ್ಥೆ ನಮ್ಗೆ ಮಾಡಿಕೊಟ್ಬಿಡ್ರಿ.
ಏನು ನೀರು ವ್ಯವಸ್ಥೆ ಮಾಡ್ಬೇಕು.
ನೀರು ವ್ಯವಸ್ಥೆ ಮಾಡಿಕೊಡ್ರಿ ಫಸ್ಟ್.
ಹಾಂ ಹ್ಞೂ
ನೀರು ವ್ಯವಸ್ಥೆ ನೀರು ವ್ಯವಸ್ಥೆ ಮತ್ತು ಅಲ್ಲಿ ಲೇಡೀಸ್ಗೆ ಹೋಗಕ್ಕೆ ಮತ್ತು ಟಾಯ್ಲೆಟ್ ವ್ಯವಸ್ಥೆ ಫುಲ್ಲು
ಹ್ಞೂ
ಆಮೇಲೆ ಕಂಡಿಗೆ ಸೊಳ್ಳೆಗಳು.
ಎಲ್ಲ ಸೊಳ್ಳೆಗಳ ವ್ಯವಸ್ಥೆ ಫುಲ್ಲು ಗಲೀಜು ಅಂದ್ರೆ ಗಲೀಜು, ಎಲ್ಲಿ ಬಂತಲ್ಲೇ ರೋಡ್ ರೋಡ್ ಗಲೀಜು, ರೋಡ್ ಹೊಡೆದಾಕ್ಯಾರ ಫುಲ್ಲು ಎಲ್ಲ ರೋಡ್ಗಳು ಸತ್ಯನಾಶ ಮಾಡಿಟ್ಬಿಟ್ರ.
ಹ್ಞೂ ನಿಮ್ಮ ಹೆಸ್ರು ರೀ?
ರುದ್ರಪ್ಪ ಸರ್.
ಏನ್ರಿ ಊರಾಗ ಎಲ್ಲಷ್ಟು ನಮಗೆ ಭಾಳ ತೊಂದ್ರೆ ಅದ. ಕೂಲಿಗೆ ಹೋದ್ರ ನಾವು ಇಲ್ಲಿ ನೀರಿಗೆ ಹೋದ್ರ ನೀರು ಬಿಡೋದಿಲ್ಲ, ಹುಡುಗರು ಜಗಳಾಡಿ ಬರ್ತಾವ, ಬೈತಾರ ಮಂದಿ. ನಾವು ಅಲ್ಲಿ ಕೂಲಿಗೆ ಹೋಗಟ್ಟಿಗೆ ಅಂತ್ರ ಅಲ್ಲಿ ಅಂತ್ರ ಇದಾಗಿ ಬಿಡ್ತದ. ಹೋಗಷ್ಟೇ ಏ ನಿಮ್ಮದು ಬೀಚಸ್ ಇಲ್ಲ ಹೋಗ್ರಿ ಹಿಂದಕ್ಕೆ ಅಂತ ಅಂದ್ಬಿಡ್ತಾರ. ಭಾಳ ತೊಂದ್ರೆ ಅದ. ಟಾಕಿ ಹಾಸಿಲ್ಲ, ಏನಿಲ್ಲ. ಒಂದು ಕಣ್ಣಿಗೆ ಸುಣ್ಣ, ಒಂದು ಕಣ್ಣಿಗೆ ಇದು ಮಾಡ್ಯಾರ. ನಮ್ಗೆ ಭಾಳ ತೊಂದ್ರೆ ಅದ ನೋಡ್ರಿ. ಸಣ್ಣ ರೂಮಿಗೆ ಎದಕ್ಕೆ ಭಾಳ ತೊಂದ್ರೆ ಅದ.
ಹ್ಞೂ ನೀರು ಬರೋದಿಲ್ಲ ಇಲ್ಲಿ.
ನಾವು ದವಾಖಾನಿಗೆ ಹೋಗ್ತೀವಿ, ನೀರು ಬರೋದಿಲ್ಲ ರೀ ಏನು. ಬರೇ ಟಾಕಿ ತೊಳಂಗಿಲ್ಲ. ಮೂರು ದಿನಕ್ಕೊಮ್ಮೆ ದವಾಖಾನೆ ದವಾಖಾನೆ ಒಟ್ಟಿಗೆ ಒಂದು ಸಿಕ್ಕರೆ ಒಂದು ಸಿಗಂಗಿಲ್ಲ ರೀ ನಮಗೆ.
ಹ್ಞೂ.
ಭಾಳ ತೊಂದ್ರೆ ಅದ ನೋಡ್ರಿ. ಸಂಡಾಸ್ಕಾದಾಗ ಸಣ್ಣ ಮಕ್ಳು ಎಲ್ಲಿ ಹೋಗ್ಬೇಕು, ದಿಮ್ಮನಿಸ್ಯಾರ ಎಲ್ಲಿ ಹೋಗ್ಬೇಕು, ಬಾಣ್ತ್ಯಾರ ಯಾಕಡೆ ಹೋಗ್ಬೇಕು.
ಹ್ಞೂ
ಭಾಳ ಇದ ನೋಡಿ ನಮ್ಗೆ, ಭಾಳ ಶಿರಸ ಅದ ನೋಡಿ ನಮಗೂ.
ಇದು ಯಾವ ಊರು ರೀ ಇದು?
ಕರುಣಿಗ್ರಿ.
ಹಾಂ ನಿಮ್ಮ ಹೆಸ್ರು?
ಶಾಂತ ಶಾಂತಮ್ಮ ರೀ.
ಊರ ನೀರಾದ್ರಿ ಅದು ಓಣಿಗೆ ಇಲ್ರಿ. ನಾವು ಕೆಲ್ಸಕ್ಕೆ ಹೋಗ್ತೀರಿ, ಬರ್ತನ ನೀರು ಹೋತಾವ್ರಿ.
ಹ್ಞೂ
ಈಗ ಬರೀ ನೀರು ಕುಡ್ದು ಟಾಕಿ ತೊಳೆದಿಲ್ಲ ಏನಿಲ್ಲ, ಬರೀ ನೀರು ಕುಡ್ದು ಕೇಸಿ ನಮ್ಮ ದಣು ಬರಕತ್ತದ ರೀ
ಯಾವ
ಹ್ಞೂ ಯಾವ ಊರು ರೀ ಇದು ಹ್ಞೂ ನೀರು ಬರೋದಿಲ್ಲ ಇಲ್ಲಿ?
ಕರಣಗಿರಿ ಇಲ್ರಿ, ಆ ದೋಣಿಗೆ ಬರ್ತಾವೆ ಆ ದೋಣಿಗೆ ಬರಲ್ಲ ರೀ.
ಹ್ಞೂ ನಿಮ್ಮ ಹೆಸ್ರು?
ನಿಮ್ಮ ಹೆಸರಮ್ಮ?
ನನ್ನ ಹೆಸ್ರು ನೂರ್ಮಾ ರೀ.